ನಮಸ್ಕಾರ ರೀ, ತಮ್ಮ ಹೆಸರು ರೀ?
ನಮಸ್ಕಾರ, ನಮ್ಮ ಹೆಸರು ಶ್ರೀಶೈಲ ಅಂಗಡಿ ಅಂತೇಳಿ, ಬಾಗಲಕೋಟೆಯಿಂದ ಬರ್ತಾ ಇದ್ದೀವಿ ರೀ ಸರ್.
ಎಲ್ಲಿಂದ ಬರಕತ್ತೀರಿ? ಬಾಲ್ಕೋಟ್.
ಹಾಂ ರೀ ಸರ್.
ಈಗ ನೀವು ಶ್ರೀಶೈಲಕ್ಕೆ ಪಾದಯಾತ್ರೆ ಎಷ್ಟು ವರ್ಷ ಆಯ್ತು ರೀ ಮಾಡೋದಕ್ಕೆ?
ನಲ್ವತ್ತನೇ ವರ್ಷ ರೀ ನಮ್ಮದು.
ನಲವತ್ತು ವರ್ಷ ಅಂದ್ರೆ ನಿಮ್ಮ ತಂದೆ ತಾಯಿ ಎಲ್ಲ ಮನೆತನದಿಂದ?
ಹಾಂ ರೀ. ಹಾಂ, ಎಲ್ಲರೂ ಸೇರಿ ನಲ್ವತ್ತನೇ ವರ್ಷ ನಮ್ಮ ಕಮಿಟಿ ವತಿಯಿಂದ ನಲ್ವತ್ತನೇ ವರ್ಷಕ್ಕೆ ಪಾದಯಾತ್ರೆ ಇದ್ರಿ.
ಹೌದ್ರಾ?
ಹಾಂ ರೀ.
ಈಗ ಅದಕ್ಕೇನಂತೀರಿ? ಅದಕ್ಕೆ ಕಂಬಿ ಅಂತೀರೇನು?
ಕಂಬಿ ಕಂಬಿ ಅಂತೇಳಿ ಅಂತೀವಿ ರೀ.
ಹ್ಞೂ. ಅದ್ರ ವಿಶೇಷತೆ ಏನು ರೀ?
ಇದು ಕಂಬಿ ಅಂತಂದರೆ ಇದು ಒಂದು ನಮ್ದು ಭಾವನೆ ಒಳಗೆ ದೇವ್ರಂತ.
ಹ್ಞೂ ರೀ,
ಇದನ್ನು ಬಾಗಲಕೋಟೆಯಿಂದ ನಾವು ಭಜನೆ ಮಾಡಿಕೊಂಡು ತಗೊಂಡು ಶ್ರೀಶೈಲದವರೆಗೂ ಹೋಗ್ತೀವಿ.
ಹ್ಞೂ ರೀ.
ಅಲ್ಲಿ ಎಲ್ಲ ಶ್ರೀಶೈಲದಲ್ಲಿ ಹೋಗಿ ಪಾತಾಳಗಂಗೆಯಲ್ಲಿ ಜಳಕ ಮಾಡಿ ಇದು ಮಾಡಿ ಪೂಜೆ ಮಾಡಿ ಹೊಳ್ಳಿ ಮತ್ತೆ ಬಾಗಲಕೋಟೆಗೆ ಹೋಗ್ತೀವಿ ನಾವು.
ಇದು ನಡೆಯುವಾಗ ಕಾಲು ನೋವಾಗಿ ಭಾಳ ನಿತ್ರಾಣ ಆಯ್ತಪ್ಪ ಅಂದ್ರೆ ಇದನ್ನ ಹಿಡ್ಕೊಂಡು ಒತ್ಕೊಂಡ್ರೆ ಏನೋ ಫಾಸ್ಟ್ ಹೋಗ್ತಾರ ಅಂತಂದಂತ
ಇದನ್ನು ಹೊತ್ಕೊಂಡ್ರೆ ಸಾಕು, ಮಲ್ಲಯ್ಯ ತಾನೇ ಕರ್ಕೊಂಡು ಹೋಗ್ತಾನೆ ಅವ್ರಿಗೆ.
ಅದ್ರ ಅನುಭವ ತಮ್ಗೆ ಆಗ್ಯದ್ರಿ?
ಏನಾಯ್ತದ ಆಗ್ಯದ.
ಹ್ಞೂ.
ಯಾಕಂದ್ರೆ
ಈಗ ಕೆಲವು ಜನ ಏನು ಮಾತಾಡ್ತಾರ ಅಂದ್ರೆ ಊರೊಳಗ, ಈಗ ಹಿಂದಿನ ದಿನಗಳಲ್ಲಿ ನಿಮ್ಮ ತಾತನ ಕಾಲದಾಗ ಅವಾಗ ಬಸ್ ಸಂಪರ್ಕ ಇದ್ದಿದ್ದಿಲ್ಲ, ಯಾವ ವಾಹನಗಳು ಹೋಗ್ತಿದ್ದಿಲ್ಲ.
ಹಾಂ ರೀ. ಹಾಂ, ಹೌದೌದು. ಇಲ್ಲ ಇಲ್ಲ,
ಅವರು ದೇವ್ರ ಮೇಲಿನ ಭಕ್ತಿಯಿಂದ ನಡ್ಕಂತ ಹೋಗಿ ದರ್ಶನ ಮಾಡ್ಕೊಂಡ್ ಬರ್ತಿದ್ರು.
ಹೌದು
ಈಗ ಬಸ್ ಯಾಕ ಹೆಲಿಕಾಪ್ಟರ್ ಆಗ್ಯಾವ, ವಿಮಾನ ಆಗ್ಯಾವ, ಆದ್ರೂ ಈಗ ನಡ್ಕಂತಾನೆ ಹೋಗ್ತಾರಲ್ಲ, ಇದು ಅವ್ರು ಏನಂತೀರಿ ಅಂತಂದ್ ಅಂತಾರ್ರಿ ಜನ.
ಹೌದು. ಹಾಂ, ಇದು ಒಂದು ನಾವು ಏನಂತಂದ್ರೆ ಮಲ್ಲಯ್ಯಗೆ ನಮ್ಮ ದೇಹವನ್ನು ದಂಡಿಸೋಕ್ಕೋಸ್ಕರವಾಗಿ ನಾವು ಪಾದಯಾತ್ರೆ ಮಾಡಿ ನಾವು ಮಲ್ಲಯ್ಯನ ದರ್ಶನ ಪಡ್ಕೊಂಡು ನಮ್ಮ ಜನ್ಮವನ್ನು ಪಾವನಗೊಳಿಸ್ಕೊಳ್ಳೋಕ್ಕೋಸ್ಕರವಾಗಿ ನಾವು ಪಾದಯಾತ್ರೆನೇ ಮಾಡ್ತೀವಿ.
ತಾವು ಏನು ಹೇಳ್ತೀರಿ? ಹ್ಞೂ, ಪಾದಯಾತ್ರೆ ಮಾಡ್ತಾರೆ. ಈಗ ಅದು ಮರಗಾಲ್ ಕಟ್ಕೊಂಡು ಹೋಗ್ತಾರ್ರಿ ಜನ, ಹಾಂ, ಅದ್ರದ್ದೇನು ವಿಶೇಷತೆ?
ಹೌದು, ಅದು ಅವ್ರ ಹರಕೆಗಳು ಇರ್ತಾವ್ರಿ.
ಹಾಂ
ಏನೋ ಒಂದು ಹರಕೆ ಹೊತ್ತುಕೊಂಡು ನಾವು ನಮ್ಮ ಹರಕೆ ತೀರ್ಸಕ್ಕೆ ಬರ್ತೀವಿ ಅಂತೇಳಿ ಮರಗಾಲ್ ಕಟ್ಕೊಂಡ್ ಬರ್ತಾರೆ.
ಹಾಂ. ಈಗ ಅಲ್ಲಿ ಗುಡ್ಡದಲ್ಲಿ ಅಲ್ಲಿ ಹೋಗುವಾಗ ತೊಂದರೆ ಆಗಲ್ಲನ್ರಿ ಅದು ಮರಗಾಲ್ ಕಟ್ಕೊಂಡು ಹೋಗುವಾಗ?
ಇಲ್ರಿ ಅವ್ರು ಯಾಕಂದ್ರೆ ಅದ್ರ ತಕ್ಕಂತೆ ದಿನ ಅದನ್ನು ರೂಢ ಮಾಡಿಕೊಂಡು ಏನೈತಿ ಅಲ್ಲಿ ಹೋಗ್ಬೇಕಾದ್ರೆ ಗುಟ್ಟ ಬೆಡ್ಡುಗಳಲ್ಲಿ ಹೆಂಗೆ ಹೋಗ್ಬೇಕು ಹೆಂಗಿಲ್ಲ ಅಂತೇಳಿ ಎಲ್ಲ ಪ್ರಾಕ್ಟೀಸ್ ಮಾಡಿರ್ತಾರೆ.
ಹ್ಞೂ ಹ್ಞೂ
ದೇವರ ಆಶೀರ್ವಾದದಿಂದ ಆರಾಮ್ ಸೇರಿ ಹೋಗ್ತಾರೆ, ಅಲ್ಲೇನು ತೊಂದರೆ ಆಗೋದಿಲ್ಲ.
ಹ್ಞೂ. ಓಕೆ. ಆದ್ರೆ ಈಗ ದೇವ್ರ ಮೇಲಿನ ಭಕ್ತಿಯಿಂದ ನೀವು ಶ್ರೀಶೈಲಕ್ಕೆ ಪಾದಯಾತ್ರೆ ಮಾಡಕತ್ತೀರಿ.
ಹಾಂ,
ಬಹುತೇಕ ಜನ ಈ ಬ್ರ್ಯಾಂಡ್ ಶಾಪ್ಗಳ ಮುಂದ ಮತ್ತು ಇನ್ನಿತರ ಬೇರೆ ಬೇರೆ ಶಾಪ್ಗಳ ಮುಂದೆ ಅದನ್ನ ಕುಡಿದು ರಸ್ತೆಯಲ್ಲಿ ನೋಡ್ತಿರ್ತೀವಿ, ಜೋಲಿ ಹೊಡ್ಕಂತ ಓದ್ತಿರ್ತಾರ.
ಹೌದು.
ಮತ್ತೆ ಅದಕ್ಕೇನು ಭಕ್ತಿ ಅಂತಿರೋ ಅಥವಾ ಆ ಥರ ಮಾಡೋದು ಸರಿ ಅಂತಿರೋ, ಏನಂತೀರಿ?
ಇಲ್ಲ, ಯಾಕಂದ್ರೆ ಅವ್ರವ್ರ ಭಕ್ತಿ ಭಾವನೆಗಳು ಅವ್ರ ಮೇಲೆ ಡಿಪೆಂಡ್ ಆಗಿರ್ತವೆ.
ಹ್ಞೂ
ಹಂಗಾಗಿ ನಾವು ಯಾವ್ರಿಗೆ ಯಾರಿಗೂ ಏನು ಅನ್ನೋಕ್ ಆಗೋದಿಲ್ಲ.
ಹ್ಞೂ
ಯಾಕಂದ್ರೆ ನಮ್ಮ ಭಕ್ತಿ ನಮ್ಮ ಹಿಂಬಾಲೆ, ಅವ್ರ ಭಕ್ತಿ ಅವ್ರ ಹಿಂಬಾಲೆ.
ಹ್ಞೂ
ಅವ್ರು ಮಾಡಬಾರ್ದು, ಯಾಕಂದ್ರೆ ದುಷ್ಟ ಚಟಗಳನ್ನ ಮಾಡಬಾರ್ದು ಅಂತಾನೆ ಈಗ ದೇವ್ರಿಗೆ ಹೋಗ್ತಿರ್ತೀವಿ.
ಹ್ಞೂ
ಮತ್ತು ಅವ್ರ ದುಷ್ಟ ಚಟಗಳು ಮಾಡ್ಕೊಂಡು ಹೋದ್ರೆ ಅವ್ರ ಭಾವನೆ ಹೆಂಗಿರ್ತಾವ ಅನ್ನೋದು ನಮಗೆ ಗೊತ್ತಾಗೋದಿಲ್ಲಲ್ಲ.
ಹ್ಞೂ
ಹಿಂಗಾಗಿ ಅವ್ರು ಮಾಡೋರ್ದು ಪ್ರತಿಫಲ ಅವ್ರಿಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ತಾನೆ ದೇವರು. ಈ ಥರ ನೇರವಾಗಿ ಹೋಗೋರಿಗೆ ಇದು ಏನು ಚಟ ಗಿಟ ಮಾಡೋ ಹೋಗೋ ಹೋಗೋರಿಗೆ ಅವ್ರಿಗೆ ಎಷ್ಟು ಕೊಡ್ಬೇಕು ಅಷ್ಟು ಕೊಡ್ತಿರ್ತಾನೆ ದೇವ್ರ ಪ್ರತಿಫಲ.
ಹ್ಮ್ ಹ್ಮ್ ಈಗ ಭಕ್ತಿ ಅಂತಂದೇಳಿ ಅಂತಂದ್ರ ಈಗ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನು ತ್ಯಜಿಸಿ ಆ ಪ್ರೀತಿ, ಪ್ರೇಮ, ದಯೆ, ದಾಕ್ಷಿಣ್ಯ, ಮಮಕಾರ, ವಾತ್ಸಲ್ಯಗಳನ್ನ ಮನಸ್ಸಿನಾಗ ಇಟ್ಕೊಂಡು ಆ ಬೇರೆಯವರಿಗೆ ತೊಂದರೆ ಮಾಡಬಾರ್ದು, ಇನ್ನೊಬ್ಬರಿಗೆ ಮೋಸ ಮಾಡಬಾರ್ದು, ವಂಚನೆ ಮಾಡಬಾರ್ದು ಅನ್ನೋದೇ ಭಕ್ತಿಯ ಮೂಲ ಉದ್ದೇಶ.
ಹೌದು ಹೌದು ಹೌದೌದು.
ಅಲ್ಲಿ ಶ್ರೀಶೈಲಕ್ಕೆ ಹೋಗ್ಬೇಕು, ಅಲ್ಲಿ ಹೋದ್ರೆ ಭಕ್ತಿ ಅಂತೇಳಿ ಅಲ್ಲ.
ಅಲ್ಲ ಅಲ್ಲ.
ಇಷ್ಟೆಲ್ಲ ಸಾವಿರಾರು ಜನ ನಡ್ಕಂತ ಹೋಗ್ತಾರ ಬಿಸಿಲೊಳಗ.
ಹೌದೌದು.
ಮತ್ತೆ ಊರಿಗೆ ಹೋದ ಮೇಲೆ ಅಣ್ಣ ತಮ್ಮರಿಗೆ ಮೋಸ, ಪಕ್ಕದ ಮನಿ ಬಿತ್ತಪ್ಪ ನಮ್ ಕರ ಕಟ್ಟ್ಯಾಕ ಚಲೋ ಆಯ್ತು ಅಂತನ್ನುವ ಸ್ವಾರ್ಥ ಇರ್ತದಲ್ಲ.
ಹಾಂ ರೀ.
ಮತ್ತೆ ಅಂತ ಮನುಷ್ಯನಿಗೆ ಇಟ್ಕೊಂಡು ಇಂಥ ಪಾದಯಾತ್ರೆ ಮಾಡಿದ್ರೆ ಏನ್ ಲಾಭ ಆಗುತ್ತಂತೀರಿ ಅಥವಾ ಏನ್ ಮಾಡ್ಬೇಕಂತೀರಿ ನಿಮ್ ದೃಷ್ಟಿಯಲ್ಲಿ?
ಇಲ್ಲಿ ಹೇಳ್ತೀನಿ ಕೇಳ್ರಿ, ಯಾವ ಏನು ಅವೆಲ್ಲ ಮೂಢನಂಬಿಕೆಗಳು.
ಹ್ಮ್
ಯಾಕಂದ್ರೆ ದೇವ್ರೊಬ್ಬ ಮೇಲೆ ನೋಡ್ತಿರ್ತಾನೆ, ಯಾರು ಒಳ್ಳೆಯವ್ರು ಇರ್ತಾರೆ ಅವ್ರಿಗೆಲ್ಲ ಒಳ್ಳೇದೇ ಮಾಡ್ತಿರ್ತಾನೆ, ಕೆಟ್ಟದ್ ಮಾಡಿದವ್ರಿಗೆ ಕೆಟ್ಟದ್ದನ್ನೇ ಮಾಡ್ತಿರ್ತಾನೆ. ಮಂದಿಗೆ ಕಣ್ಣಿಗೆ ಏನ್ ಅನ್ಸ್ತತಿ, ಅವ ಹಂಗ್ ಮಾಡ್ತಾನೆ ಇವ ಹಿಂಗ್ ಮಾಡ್ತಾನೆ ಅಂತ ಅನ್ಕೋತಿರ್ತಾರೆ. ದೇವ್ರೆಲ್ಲ ಯಾರಿಗೆ ಏನ್ ಒಳ್ಳೆ ಕೆಲಸ ಮಾಡಿರ್ತಾರೆ ಅವ್ರಿಗೆಲ್ಲ ಅದ್ರ ಹಿಂದೆ ಒಳ್ಳೇದೇ ಮಾಡ್ತಿರ್ತಾನೆ. ಭಾಳ ಆದ್ರೆ ಆಗ ಕ್ಷಣದಲ್ಲಿ ಒಂದ್ ಸ್ವಲ್ಪ ಕಷ್ಟ ಕೊಡ್ತಿರ್ಬೇಕು, ಆದ್ರೆ ಮುಂದೆ ಅವ್ರ ಜೀವನ ಪರ್ಯಂತ ಅವ್ರಿಗೆ ಒಳ್ಳೇದೇ ಮಾಡ್ತಿರ್ತಾನೆ.
ಕರೆಕ್ಟ್. ಬಹಳಷ್ಟು ಜನ ಏನ್ ಮಾಡ್ತಾರೆ ಈಗ ಭಕ್ತಿ ಭಾವ ಅಂತಂದೇಳಿ ಇದು ಮಾಡಿ ಮನೆಗೆ ಹೋದ ನಂತರ ಮತ್ತೆ ಅದೇ ಸ್ವಾರ್ಥ, ಆ, ಅವ್ರದ್ದು ಆಸ್ತಿ ನನಗಾಗ್ಲಿ ಅನ್ನೋದು ಇರ್ತಾವಲ್ಲ, ಅದನ್ನ ತ್ಯಜಿಸಿದಾಗ ಮಾತ್ರ ನಿಜವಾದ ದೇವ್ರ ದರ್ಶನ ಆಗಕ್ ಸಾಧ್ಯ.
ಹೌದು ಹೌದೌದು
ಅವನ್ನೆಲ್ಲ ಮನಸ್ಸಿನಾಗ ಇಟ್ಕೊಂಡು ಎಷ್ಟು ಸಾವಿರ ಕಿಲೋಮೀಟರ್ ನಡೆದ್ರು ಕೂಡ ವ್ಯರ್ಥ. ಮೊದ್ಲು ಅದನ್ನ ನೀವು ಕಳಿಬೇಕಂತೀರಿ.
ಹೌದೌದ್ರಿ ಅದೇ. ಹೌದೌದ್ರಿ.
ಈಗ ನಲವತ್ತು ವರ್ಷಗಳಿಂದ ನೀವು ಹೋಗಕತ್ತೀರಿ.
ಹೌದ್ರಿ. ನಮ್ ನಮ್ ಕಮಿಟಿ ವತಿಯಿಂದ ನಲ್ವತ್ತು ವರ್ಷಗಳಿಂದ ಹೋಗ್ ಹೋಗ್ತಾ ಇದ್ದೀವಿ.
ಹ್ಮ್ ಅಲ್ಲಿ ಕಾಡು ಇರ್ತದ, ಅಲ್ಲಿ ಯಾವ್ದೇ ರೀತಿ ಅಂದ್ರೆ ಪ್ರಾಣಿಗಳ ಈ ತರದ ಏನು ಭಯ ಇರೋದಿಲ್ಲಲ್ರಿ?
ಇಲ್ಲ, ಈಗ ಯಾಕಂದ್ರೆ ಎಲ್ಲಾ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರೆಲ್ಲ ಇದು ಮಾಡ್ತಾರೆ.
ಹ್ಞೂ ರೀ.
ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಆಯಿಯವ್ರ ಜೊತೆ ಹೋಗ್ಬೇಕಾದ್ರೆ ನಾವು ನೋಡಿದ್ವಿ.
ಹ್ಞೂ ರೀ. ಹ್ಞೂ
ಆದ್ರೆ ಈಗಿನವ್ರಿಗೆಲ್ಲ ನೋಡೋದು ಅವಕಾಶ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವ್ರೆಲ್ಲ ಬಾಂಬ್ ಹಾರಿಸಿ ಎಲ್ಲ ಆ ಕಡೆ ಆ ಕಡೆ ಓಡಿಸ್ಬಿಡ್ತಾರೆ.
ಹ್ಞೂ ರೀ.
ಅವಾಗೆಲ್ಲ ನಾವು ಚಿಕ್ಕವರಿದ್ದಾಗೆಲ್ಲ ಹೋಗ್ಬೇಕಾದ್ರೆ ಗಂಗನಪಾಳ್ಯದಲ್ಲಿ ಗೆದ ಗೆಣಸು ಕುದಿಸ್ಕೊಂಡು ತಿನ್ಕೊಂಡು ಹೋಗ್ತಿದ್ವಿ.
ಹ್ಞೂ ಹ್ಞೂ ರೀ.
ಈಗೆಲ್ಲ ಊಟದ ಸೌಕರ್ಯ ಎಲ್ಲಿ ಬೇಕಲ್ಲೇ ಸಿಗ್ತದೆ.
ಹ್ಞೂ
ಆದ್ರೆ ಹಿಂದ್ಕಿಂದ ನೋಡಿದ್ರೆ ಆಗಿಂದಕ್ಕೆ ಈಗಿಂದಕ್ಕೆ ಭಾಳ ತುಂಬಾನೇ ವ್ಯತ್ಯಾಸ ಇದೆ.
ಇಷ್ಟು ಜನ ಹೋದ್ರೆ ಎಲ್ಲರಿಗೂ ದರ್ಶನ ಸಿಗ್ತದನ್ರಿ?
ಸಿಗ್ತೈತ್ರಿ.
ಹ್ಞೂ
ಕಷ್ಟಪಟ್ಟು ಯಾರು ಬಂದಿರ್ತಾರೆ ಅವ್ರಿಗೆ ಮಾತ್ರ ಮಲ್ಲಯ್ಯ ದರ್ಶನ ಕೊಡತಾನ.
ಹ್ಞೂ ಓಕೆ, ಧನ್ಯವಾದಗಳು.
ಧನ್ಯವಾದ.